ಗೋಡೆಗೆ ಹಾಕುವ ಗಡಿಯಾರವನ್ನು ಮನೆಯ ಈ ದಿಕ್ಕಿನಲ್ಲಿ ಹಾಕುವುದರಿಂದ ಒಳ್ಳೆಯ ಸಮಯಗಳು ಪ್ರಾರಂಭವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ನಿಯಮಗಳನ್ನು ಅನುಸರಿಸುವುದರಿಂದ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಾಗುತ್ತೆ. ಹಾಗೂ ಗೋಡೆ ಗಡಿಯಾರವನ್ನು ನಾವು ತಿಳಿಸುವ ದಿಕ್ಕಿನಲ್ಲಿ ಹಾಕಿಕೊಳ್ಳುವುದರಿಂದಲೂ ಕೂಡ ಒಳ್ಳೆಯ ಸಮಯಗಳು ಪ್ರಾರಂಭವಾಗುತ್ತದೆ. ಯಾವ ದಿಕ್ಕಿಗೆ ಹಾಕಬೇಕು ಮತ್ತು ಇದರಿಂದ ಆಗುವಂತಹ ಅದ್ಭುತವಾದ ಪ್ರಯೋಜನಗಳು ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ನಾವು ರಿಪ್ಲೈ ಮಾಡಿ ಉತ್ತರವನ್ನು ಕೊಡ್ತೀವಿ. ಗಡಿಯಾರ ಪ್ರತಿಯೊಬ್ಬರ ಮನೆಯಲ್ಲೂ ಇರುವಂತಹ ಅತ್ಯಂತ ಅಗತ್ಯ ವಸ್ತುಗಳಲ್ಲಿ ಒಂದು. ಸಮಯದ ಪಾಲನೆಗೆ ಗಡಿಯಾರ ಅತಿ ಅವಶ್ಯಕ. ನಾವು ಮಾಡುವ ಪ್ರತಿ ಕೆಲಸವೂ ಸಮಯವನ್ನು ಆಧರಿಸಿಯೇ ಇರುತ್ತದೆ. ಬೆಳಿಗ್ಗೆ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವುದು ಕೂಡ ಸಮಯವನ್ನು ಅವಲಂಬಿಸಿಯೇ ಇದೆ. ಸಮಯವನ್ನು ತಿಳಿಯಲು ನಾವು ಬಳಸುವ ಸಾಧನ ಗಡಿಯಾರ. ಅದು ಕಾಲಕಾಲಕ್ಕೆ ನಮಗೆ ನಮ್ಮ ಕೆಲಸಕ್ಕೆ ಮತ್ತು ನಮ್ಮ ಜವಾಬ್ದಾರಿಯನ್ನು ನೆನಪು ಮಾಡಿಕೊಡುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಗಡಿಯಾರ ಇದ್ದೇ ಇರುತ್ತದೆ. ಚಂದದ ಮನೆಗೆ ಅಂದದ ಗಡಿಯಾರದ ಮೆರುಗು ನೀಡುತ್ತದೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಪ್ರತಿನಿಧಿಸುವ ಗಡಿಯಾರ ಹಲವು ಬಗೆಯ ವಿನ್ಯಾಸಗಳಲ್ಲಿ ದೊರಕುತ್ತದೆ. ಒಂದು ಚಂದದ ಗಡಿಯಾರ ಖರೀದಿಸಿ ತಂದು ಯಾವುದಾದರೊಂದು ಜಾಗದಲ್ಲಿ ಇಟ್ಟರೆ ಅಷ್ಟೇ ಸಾಕೆ. ವಾಸ್ತುಶಾಸ್ತ್ರದ ಪ್ರಕಾರ ಹಾಗೆ ಎಲ್ಲಿ ಬೇಕೆಂದರೆ ಅಲ್ಲಿ ಇಟ್ಟು ಗಡಿಯಾರದಿಂದಲೂ ವಾಸ್ತುದೋಷ ಉಂಟಾಗಬಹುದಾಗುತ್ತದೆ. ಹಾಗೆ ತಪ್ಪು ದಿಕ್ಕಿನಲ್ಲಿ ಇಟ್ಟ ಗಡಿಯಾರದಿಂದ ಆರ್ಥಿಕ, ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಹಾಗಾದರೆ ಗಡಿಯಾರವನ್ನು ಯಾವ ದಿಕ್ಕಿನಲ್ಲಿ ಹಾಕಬೇಕು ಗುರುಗಳೇ ಅಂತ ನೀವು ಪ್ರಶ್ನೆ ಮಾಡುವುದಾದರೆ ಖಂಡಿತ ಹೇಳ್ತೀವಿ ಕೇಳಿ. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಗಡಿಯಾರವನ್ನು ಮುಖ ಮಾಡಿ ಇಡಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತದೆ. ಮನೆಯಲ್ಲಿ ಗಡಿಯಾರವನ್ನು ಇರಿಸಲು ಈ ದಿಕ್ಕುಗಳನ್ನೇ ನೀವು ಆಯ್ಕೆ ಮಾಡಿಕೊಳ್ಳಬೇಕು. ಇನ್ನು ಯಾವ ಬಣ್ಣದ ಗಡಿಯಾರವನ್ನು ಹಾಕಿಕೊಳ್ಳಬೇಕು ಅಂತ ನೋಡುವುದಾದರೆ ಇದಕ್ಕೂ ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ತಿಳಿ ಬಣ್ಣದ ಗಡಿಯಾರವನ್ನು ಅಳವಡಿಸಬೇಕು. ಗಾಢವಾದ ಬಣ್ಣ ಗಡಿಯಾರವನ್ನು ಅಳವಡಿಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಡಾರ್ಕ್ ಕಲರ್ ಗಡಿಯಾರಗಳು ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಸೂರ್ಯ ಹುಟ್ಟುವ ದಿಕ್ಕಿಗೆ ಗಡಿಯಾರವನ್ನು ಮುಖ ಮಾಡಿ ಹಾಕುವುದರಿಂದಲೂ ಕೂಡ ಅದ್ಭುತವಾದ ಯಶಸ್ಸಿನ ಫಲಗಳು ನಿಮಗೆ ಸಿಗುತ್ತದೆ. ನೀವು ಬೆಡ್ರೂಮ್ನಲ್ಲಿ ಗಡಿಯಾರ ಹಾಕ್ತಾ ಇದ್ದೀವಿ ಅನ್ನೋದಾದರೆ ನೀವು ಮಲಗುವ ದಿಕ್ಕಿಗೆ ಕರೆಕ್ಟಾಗಿ ಅದು ನಿಮ್ಮ ಕಣ್ಣು ಕಾಣಿಸ್ಬೇಕು, ಅಂತಹ ದಿಕ್ಕಿಗೆ ಗಡಿಯಾರ ಹಾಕಬೇಕು.
ಗಡಿಯಾರ ಯಾವುದೇ ಕಾರಣಕ್ಕೂ ನಿಲ್ಲದೇ ಇದ್ದ ಹಾಗೆ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಡೆದು ಹೋದ ಮತ್ತು ನಿಂತು ಹೋದ, ಕೆಟ್ಟು ಹೋದ ಗಡಿಯಾರಗಳನ್ನು ಸರಿ ಮಾಡಿಸಿ ಮತ್ತು ರಿಪೇರಿ ಮಾಡಿಸಿ ಹಾಕಬೇಕು ಹೊರತು ನೀವು ಅದನ್ನು ಹಾಗೆ ಇಟ್ಟು ನೆನಪಿಗೋಸ್ಕರ ಅಂತ ಇಟ್ಕೊಳ್ಳೋದ್ರಿಂದ ಕೆಟ್ಟ ಸಮಯಗಳು ಪ್ರಾರಂಭ ಆಗುತ್ತೆ. ಈಗಲೇ ಹೇಳ್ತಾ ಇದ್ದೀವಿ. ಆದ್ದರಿಂದ ಒಳ್ಳೆಯ ಗಡಿಯಾರಗಳು, ಚೆನ್ನಾಗಿ ಓಡುವಂತಹ ಗಡಿಯಾರಗಳು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಗಡಿಯಾರ ಐದು ನಿಮಿಷ ಮುಂದೆ ಇಟ್ಕೊಳ್ಳೋದ್ರಿಂದ ನೀವು ಸಹ ಜೀವನದಲ್ಲಿ ಬೇಗ ಮುಂದೆ ಬರ್ತೀರಾ. ಯಾವುದೇ ಕಾರಣಕ್ಕೂ ಗಡಿಯಾರ ಸ್ಲೋ ಆಗಿ ನಡೆಯೋ ಥರದಲ್ಲಿ ನೀವು ನೋಡಬಾರ್ದು. ಮನೆಯಲ್ಲಿ ವಾಸ್ತು ಗಡಿಯಾರವನ್ನು ಇಡುವುದರಿಂದ ಯಾವುದೇ ಕೆಟ್ಟ ಶಕ್ತಿ ಇದ್ದರೂ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೆ. ವಾಸ್ತು ಗಡಿಯಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.